ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರ್ತಮಾನ ಕಾಲ ಎಂದರೇನು ಮತ್ತು ವರ್ತಮಾನ ಕಾಲಕ್ಕೆ ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವರ್ತಮಾನ ಕಾಲ ಅಂದರೆ ಪ್ರಸ್ತುತ ನಡೆಯುತ್ತಿರುವ ಕ್ರಿಯೆಯ ಬಗ್ಗೆ ತಿಳಿಸುವುದೇ ವರ್ತಮಾನ ಕಾಲ ಆಗಿದೆ. ವರ್ತಮಾನ ಕಾಲದ ಸೂಚಕ ಪ್ರತ್ಯಯ ಬಂದ್ಬಿಟ್ಟು ಉತ್ತ. ವರ್ತಮಾನ ಕಾಲಕ್ಕೆ ಉದಾಹರಣೆಗಳು: ರಾಮನು ಶಾಲೆಗೆ ಹೋಗುತ್ತಾನೆ. ಇಲ್ಲಿ ಉತ್ತ ಪ್ರತ್ಯಯ ಬಂದಿದೆ, ಹೋಗುತ್ತಾನೆ. ಹೀಗಾಗಿ ಇದು ವರ್ತಮಾನ ಕಾಲಕ್ಕೆ ಉದಾಹರಣೆ. ರಾಧಾ ಹಾಡನ್ನು ಹಾಡುತ್ತಾಳೆ. ಗೀತಾ ಅಭ್ಯಾಸ ಮಾಡುತ್ತಾಳೆ. ರಮಣ ಊಟ ಮಾಡುತ್ತಾನೆ. ಅರ್ಜುನ ಪಾಠ ಓದುತ್ತಾನೆ. ಮಕ್ಕಳು ಆಟ ಆಡುತ್ತಾರೆ. ಅಂಕಿತಾ ಪುಸ್ತಕ ಬೇಡುತ್ತಾಳೆ. ನಾನು ಪೇಟೆಗೆ ಹೋಗುತ್ತೇನೆ. ಪ್ರೀತಿ ಭಾಷಣ ಮಾಡುತ್ತಾಳೆ. ನನ್ನ ತಂದೆ ಕೆಲಸಕ್ಕೆ ಹೋಗುತ್ತಾರೆ. ಅಮ್ಮ ಕೈತುತ್ತು ಕೊಡುತ್ತಾಳೆ. ನಾನು ದಿನಪತ್ರಿಕೆ ಓದುತ್ತೇನೆ. ಮಕ್ಕಳು ರಾತ್ರಿ ಬೇಗ ಮಲಗುತ್ತಾರೆ. ಆಮೆ ನಿಧಾನವಾಗಿ ನಡೆಯುತ್ತದೆ. ಗೀತಾ ಅಕ್ಷರಗಳನ್ನು ಸುಂದರವಾಗಿ ಬರೆಯುತ್ತಾಳೆ. ರವಿ ಉದಯಿಸುತ್ತಾನೆ. ಅವನು ಗುರುವಾರ ರಾಯರ ಗುಡಿಗೆ ಹೋಗುತ್ತಾನೆ. ಅವಳು ಪುಸ್ತಕ ಕೇಳುತ್ತಾಳೆ. ಅವನು ದಿನಾಲು ಶಾಲೆಗೆ ಬರುತ್ತಾನೆ. ಇಲ್ಲಿ ಬರುತ್ತಾನೆ, ಕೇಳುತ್ತಾಳೆ, ಹೋಗುತ್ತಾನೆ, ಉದಯಿಸುತ್ತಾನೆ, ಬರೆಯುತ್ತಾಳೆ, ನಡೆಯುತ್ತದೆ, ಮಲಗುತ್ತಾರೆ, ಓದುತ್ತೇನೆ ಇವುಗಳೆಲ್ಲ ಉತ್ತ ಪ್ರತ್ಯಯ. ಹಾಗಾಗಿ ವರ್ತಮಾನ ಕಾಲಕ್ಕೆ ಉದಾಹರಣೆಗಳು. ಪ್ರಸ್ತುತ ನಡೆಯುತ್ತಿರುವ ಕ್ರಿಯೆಯ ಬಗ್ಗೆ ತಿಳಿಸುವುದೇ ವರ್ತಮಾನ ಕಾಲ. ವರ್ತಮಾನ ಕಾಲದ ಸೂಚಕ ಪ್ರತ್ಯಯ ಬಂದ್ಬಿಟ್ಟು ಉತ್ತ. ಇವು ವರ್ತಮಾನ ಕಾಲಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.